ಬಡವರ ಬಂಧು, ದೀನದಲಿತರ ಆಶಾಕಿರಣ, ಭರವಸೆಯ ನಾಯಕ, ಯುವಕರ ನಾಡಿ ಮಿಡಿತ, ಕಲಬುರಗಿ ಜಿಲ್ಲೆಯ ಭರವಸೆಯ ನಾಯಕ, ಆತ್ಮೀಯರು ಸದಾ ಪಾದರಸದಂತೆ ಕ್ರಿಯಾಶೀಲರಾಗಿ ತಾಲೂಕಿನ ಜನತೆಯ ಅಭಿವೃದ್ಧಿಗಾಗಿ ಹಗಲಿರುಳು ದುಡಿತಾ ಇರುವ ನಮ್ಮ ನಿಮ್ಮೆಲ್ಲರ ನಾಯಕ ಸನ್ಮಾನ್ಯ ಶ್ರೀ ನಿತಿನ್ ವಿ ಗುತ್ತೇದಾರ್ ಅವರಿಗೆ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಪ್ರತಿಭಾವಂತ ಇಪ್ಪತ್ತೈದು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಕಂಪ್ಯೂಟರ್ ತರಬೇತಿ ನೀಡಿ ಕೊನೆಯಲ್ಲಿ ಕಂಪ್ಯೂಟರ್ ವಿತರಿಸಲಾಗುವುದು ಅಂತ ಸಂಸ್ಥೆಯ ಐಸಿಟಿಸಿ ಕಂಪ್ಯೂಟರ್ ತರಬೇತಿ ಸಂಸ್ಥೆಯ ಮುಖ್ಯಸ್ಥರಾದ ಮಹೇಶ ಸುಲೇಕಾರ್ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಹೇಶ್ ಸುಲೇಕಾರ್, ಐಸಿಟಿಸಿ ಕಂಪ್ಯೂಟರ್ ತರಬೇತಿ ಸಂಸ್ಥೆ ಮುಖ್ಯಸ್ಥರು, ಡಿಎಸ್ಎಸ್ ತಾಲೂಕು ಸಂಚಾಲಕ ರಾಜು ಅರೇಕಾರ್, ದಲಿತ ಸೇನೆ ಅಧ್ಯಕ್ಷ ಮಹಾಂತೇಶ್ ಬಳ್ಳುಂಡಗಿ, ಶಿವು ಹೊಸ್ಮನಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪ್ರತಿಭಾವಂತ ವಿದ್ಯಾರ್ಥಿ.
ಯುವ ನಾಯಕರಾದ ನಿತಿನ್ ಗುತ್ತೇದಾರ್ಜಿಯವರ ನಲವತ್ತೊಂದನೆಯ ಜನ್ಮ ದಿನೋತ್ಸವದ ನಿಮಿತ್ತವಾಗಿ ಅಫ್ಜಲ್ಪುರ ಪಟ್ಟಣದ I C T C computer ತರಬೇತಿ ಕೇಂದ್ರದ ವತಿಯಿಂದ ತಾಲೂಕಿನ ಇಪ್ಪತ್ತೈದು ಯುವ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಒಂದು ವರ್ಷದ ಕೋರ್ಸನ್ನು ನೀಡಲಾಗ್ತದೆ. ಇದೇ ದಿನಾಂಕ ಇಪ್ಪತ್ತೆಂಟು ಶನಿವಾರದಂದು ಅಫ್ಜಲ್ಪುರ ಪಟ್ಟಣದ ಶ್ರೀ ಭಾಗ್ಯವಂತಿ ಕಾಂಪ್ಲೆಕ್ಸ್ನಲ್ಲಿ, ಒನ್ ಟೂ ತ್ರೀ ಡ್ಯಾನ್ಸ್ ಕಾಂಪ್ಲೆಕ್ಸ್ನಲ್ಲಿ ಈ ಒಂದು ವಿದ್ಯಾರ್ಥಿಗಳಿಗೆ ಪ್ರವೇಶ ಪತ್ರ ಕೂಡ ವಿತರಣೆ ಮಾಡಲಾಗ್ತದೆ. ಹೀಗಾಗಿ ಒಂದು ನಮ್ಮ ನಾಯಕರಿಗೆ ಈ ಒಂದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಏನು ಕಂಪ್ಯೂಟರ್ ಎಜುಕೇಷನ್ ನೀಡುವ ಮುಖಾಂತರ, ಅವರ ಪ್ರತಿಭೆಗಳನ್ನು ಗುರುತಿಸುವ ಮುಖಾಂತರ ಜನ್ಮ ಶತಮಾನೋತ್ಸವನ ಆಚರಿಸಲಾಗ್ತದೆ. ಈ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತೇನೆ.
ಹೆಸರು ಹೆಸರು ಹೇಳ್ರಿ.
ನನ್ನ ಹೆಸರು ರಾಜು ಎಸ್ ಸಾರೇಕರ್.
ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಒಂದು ನಮ್ಮ ನಾಯಕರಾದಂಥ, ಯುವ ನಾಯಕರು, ಯುವ ಸಾರಥಿ ಆದಂಥ ಸನ್ಮಾನ್ಯ ಶ್ರೀ ನಿತಿನ್ ಗುತ್ತೇದಾರವರ ಒಂದು ಹುಟ್ಟು ಹಬ್ಬದ ಒಂದು ವಿಚಾರಣೆ ಇಟ್ಟುಕೊಂಡು ಇವತ್ತು ಒಂದು ಉಚಿತ ಕಂಪ್ಯೂಟರ್ ತರಬೇತಿಯನ್ನು ಅವರ ಹುಟ್ಟುಹಬ್ಬದ.